ಧ್ವನಿ ಮತದಾನ.
ಈಗ ಇದರಲ್ಲಿ ನಮ್ಮಲ್ಲಿ ಆ್ಯಕ್ಟಲ್ಲಿ ಏನಿದೆ, ಓಪನ್ ವೋಟಿಂಗ್ ಇದೆ. ಓಪನ್ ವೋಟಿಂಗ್, ಬಟ್ ಕೋರ್ಟ್ ನಮಗೆ ಈ ಥರ ನಿರ್ದೇಶನ ಕೊಟ್ಟಿರೋದ್ರಿಂದ ಯಾರು ಅನರ್ಹ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಸಪ್ರೇಟಾಗಿ ಅವರಿಗೆ ಇವ್ರದ್ದೆಲ್ಲ 27 ಜನ ಕೈ ಎತ್ತೋದ್ರ ಮೂಲಕನೇ ಆಗಿದೆ.
ಇವರೆಲ್ಲ ಕೈ ಎತ್ತದ್ರ ಮೂಲಕ ತಾನೆ? ಆಗಿದೆ.
ಬಾಕಿ ಯಾರು ನಮಗೆ 4 ಜನ ಅನರ್ಹ ಅಭ್ಯರ್ಥಿಗಳಿದ್ದಾರಲ್ಲ ಅವ್ರದ್ದು ಮಾತ್ರ ನಾವು
ಅಲ್ಲ, ಅದರೊಳಗೆ ಎಷ್ಟು ಜನ ಕೈ ಎತ್ತಿದ್ದಾರೆ ಅನ್ನೋದಾದ್ರು ಬೇಕಲ್ಲ.
ಇಲ್ಲ, ಅದು ನಾವು ಮಾಹಿತಿ ಯಾವುದೇ ಮಾಹಿತಿ ಡಿಸ್ಕ್ಲೋಸ್ ಮಾಡಲಿಕ್ಕೆ ಇಲ್ಲ,
ಅದಲ್ಲ, ಹೈಕೋರ್ಟ್ ಹೇಳಿರೋದು ಈ ಅಲ್ಲಲ್ಲ, ರಿಸಲ್ಟ್ Announce ಅಲ್ಲ ಮೇಡಮ್, ಯಾರ್ಯಾರು ಎಷ್ಟೆಷ್ಟು ಎತ್ತಿದ್ದಾರೆ, ಈ ನಾಲ್ಕಿದೆ ಅಂತ.
ಮಾಡಬೇಡಿ ಅಂತ. I will read out. ಅದನ್ನ ಹೇಳಂಗೆ ಇಲ್ಲ, ಏನು ಹೇಳಬಾರ್ದು ಅಂತಾನೆ ಇದೆ, ಕ್ಲಿಯರ್ ಇದೆ. ಸೊ ಇಲ್ಲ ಇಲ್ಲ ಇಲ್ಲ, ಸಿ ಅದಕ್ಕೋಸ್ಕರನ ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೀವಿ.
ಯಾಕಂದ್ರೆ ಈಗ ಪೊಲಿಟಿಕಲ್ ಪಾರ್ಟಿಗಳು ಅವ್ರಿಗೆ ಗೊತ್ತಿರುತ್ತೆ, ಈಗ ಅನೌನ್ಸ್ ಮಾಡ್ಕೊಂತಾರೆ ಅವರು, ನಾವ್ ಇಷ್ಟು ಎತ್ತಿದ್ದಾರೆ ನಾವು.
That's why ಅಲ್ಲಿ ಯಾವುದೇ ಗೊಂದಲ ಇಲ್ಲ. ನಾವು ಇಲ್ಲೇ ಇದೆ, the returning officer shall declare the results of the election only after obtaining appropriate orders. So ನಾವು ಅವ್ರ ಹತ್ರ ಪರ ವಿರೋಧ ಸೈನ್ ತೊಗೊಂಡಿದ್ದೀವಿ, ಕೈ ಎತ್ತೋದ್ರ ಮೂಲಕ ಅವರಿಗೆ. ಅಷ್ಟು ಬಿಟ್ಟರೆ ನಾವು ಯಾವುದೇ ರೀತಿ ನಮಗೆ ಕೋರ್ಟ್ ಡೈರೆಕ್ಷನ್ಸ್ ಗೊತ್ತಿಲ್ಲ.
ಇದು ನಗರಸಭೆ ಆಡಳಿತ.
ಅವಧಿ ಅಂತ ಬಂದರೆ ಈ ಅಕ್ಟೋಬರ್ 30ಕ್ಕೆ ಮುಕ್ತಾಯ ಅಂತ ಮಾಹಿತಿ ಇದೆ.
ಅಲ್ಲಿ ಎಲ್ಲ ಸದಸ್ಯರುಗಳ
ಸದಸ್ಯರ ಅವಧಿ ಅಕ್ಟೋಬರ್ 30ಕ್ಕೆ ಮುಕ್ತಾಯ ಅಂತ ಹೇಳೋದು. Court directions everything it is ನಾವು the matter is before the High Court. ನಾನು ಇಲ್ಲೇನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ಕೋರ್ಟ್ ಡೈರೆಕ್ಷನ್ಸ್ ಏನು ಬರುತ್ತೆ
ಅಲ್ಲ, ಕೋರ್ಟ್ ಅವ್ರು ಚುನಾವಣೆ ಮಾಡಿರೋದನ್ನ ಮಾತ್ರ ಹೇಳ್ಬೋದು.
ಅದೇ ಅದೇ.
ಮೇಡಮ್, ಈ ಥರ ಪ್ರೆಸ್ ನೋಟ್ ಕೊಡ್ತೀವಿ ಅಂತ.
ಅಂತ ಇಲ್ಲ. ಮತ್ತು ಒಂದೇ ಪಕ್ಷದಿಂದ ಒಂದೇ ಕ್ಯಾಂಡಿಡೇಟ್ ಅನ್ನೋದು ಎಲ್ಲೂ ಇಲ್ಲ. ಸೊ ಹಾಗಾಗಿ ನಮಗೆ ಇರ್ರೆಸ್ಪೆಕ್ಟಿವ್, ಇಲ್ಲಿ ನಾವು ಪಾರ್ಟಿ ಎಷ್ಟು ಜನ ಇದೆ, ಪಾರ್ಟಿ ಎಷ್ಟು ಜನ ಬಂದು ಇಷ್ಟೇ ಜನ ಅನ್ನೋದು ಇಲ್ಲೇ ಇಲ್ಲ.
ಈಗ ವಿಪ್ಗಳು ಕೊಟ್ಟದ್ದು ಆಯ್ತಾ ಮೇಡಮ್?
ವಿಪ್ ಅದು ನಮ್ದಿಲ್ಲ, ಅದು ಪ್ಯೂರ್ಲಿ ಪೊಲಿಟಿಕಲ್ ಪಾರ್ಟಿಗೆ ಸಂಬಂಧಪಟ್ಟಿದ್ದು. If they want to go they can challenge. ಅದಕ್ಕೆ ಅಥಾರಿಟಿ ಇದೆ, ಅವರು ಚಾಲೆಂಜ್ ಮಾಡ್ಬೋದು. ನಮ್ಮಲ್ಲಿ ಈಗ ಪಕ್ಷದಿಂದ ಒಬ್ಬರೇ ಅಭ್ಯರ್ಥಿ ಅಂತ ಎಲ್ಲೂ ಮಾಡೋದಿಲ್ಲ.
ಇಲ್ಲಿ ಪಕ್ಷದ ಮೇಲೆ ಅಲ್ಲಲ್ಲ, ಪಕ್ಷದಿಂದ ಅಂತ ಇಲ್ಲೇನು ಸೂಚನೆ ಸೂಚಿಸಲ್ಲ.
ಎನಿ ಇಲ್ಲ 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 ಇಲ್ಲ, ಪಕ್ಷ ಅಂತ ಏನಿಲ್ಲ. ಅಭ್ಯರ್ಥಿ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಅಂತ ಬರ್ತಾರೆ. ಇಂಥ ಅಭ್ಯರ್ಥಿ ಕಂಟೆಸ್ಟ್ ಮಾಡಿದರೆ ಅವರಿಗೆ ನಾವು ಸೂಚಕರು, ಅನುಮೋದಕರು, ನಾವು ಪ್ರಪೋಸರ್ಸ್ನ ತಗೊಳ್ತೀವಿ. ಆ ಪ್ರಪೋಸರ್ಸ್ ಕೂಡ ಮೆಂಬರ್ಸ್ ಇದ್ದಾರಾ ಇಲ್ಲ ಅನ್ನೋದು ಮಾತ್ರ ನೋಡ್ತೀವಿ. ನಾವು ಯಾವ ಪಕ್ಷ ಅಂತೋದನ್ನು ನಾವು ತಗೊಳ್ಳಲ್ಲ.
ನಮೀಗ ವೋಟಿಂಗ್.
ಮಾನ್ಯ ಜಿಲ್ಲಾಧಿಕಾರಿಗಳು ತುಮಕೂರು ಜಿಲ್ಲೆಯರವರು ದಿನಾಂಕ 4/10/2025ರಲ್ಲಿ ಈ ಹಿಂದೆ ಇದ್ದ ನಗರಸಭೆ ಅಧ್ಯಕ್ಷರು ಶ್ರೀಮತಿ ಯಮುನಾ ಧರಣೀಶ್ ರವರು ದಿನಾಂಕ 24/9/2025ರಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆ ರಾಜೀನಾಮೆಯನ್ನು ದಿನಾಂಕ 4/10/2025ರಂಗೆ ಜಾರಿಗೆ ಬರುವಂತೆ ಅವರ ರಾಜೀನಾಮೆ ಅಂಗೀಕಾರ ಆದ ನಂತರ ಜಿಲ್ಲಾಧಿಕಾರಿಗಳು ನಮಗೆ ಎಲೆಕ್ಷನ್ ಮಾಡಲಿಕ್ಕೆ RO ಆಗಿ ನೇಮಕ ಮಾಡಿ ಎಲೆಕ್ಷನ್ ಪ್ರಾಸೆಸನ್ನು ನಾವು ಮಾಡಿದ್ದೀವಿ.
ಮೇಡಮ್.
ಮತ್ತು ದಿನಾಂಕ 29, ಈ ದಿನ 29/10/2020ಕ್ಕೆ ಎಲೆಕ್ಷನ್ ಕೂಡ ನಿಗದಿಯಾಗಿ, ನಿಗದಿಯಾದಂತೆ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಇದರಲ್ಲಿ ನಮ್ಮಲ್ಲಿ ಎಲ್ಲ ಸದಸ್ಯರು, ಒಟ್ಟು ಸದಸ್ಯರು 31 ಜನ ಪ್ಲಸ್ ಇಬ್ಬರು ಲೋಕಸಭಾ ಸದಸ್ಯರು ಮತ್ತು ವಿಧಾನಸಭಾ ಸದಸ್ಯರು ಇಬ್ಬರು ಒಳಗೊಂಡಂತೆ 33 ಜನಕ್ಕೆ ನಾವು ನೋಟಿಸ್ ಕೊಟ್ಟಿದ್ದೀವಿ. ಈ ಪೈಕಿ 32 ಜನ ಮಾತ್ರ ಹಾಜರಾಗಿದ್ದಾರೆ. ಅದರಲ್ಲಿ ಲೋಕಸಭಾ ಸದಸ್ಯರು ಹಾಜರಾಗಿಲ್ಲ. ಸೊ ಚುನಾವಣೆ ಪ್ರಕ್ರಿಯೆ ಈ ಮಧ್ಯದಲ್ಲಿ ಹೈಕೋರ್ಟಲ್ಲಿ ಒಂದು ಡೈರೆಕ್ಷನ್ಸ್ ಬಂದಿತ್ತು ನಮಗೆ. ಒಂದು ಅಷ್ಟು ಜನ, ಕೆಲವು ಸದಸ್ಯರು, ಅನರ್ಹರಾಗಿದ್ದಂಥ ಸದಸ್ಯರು ಹೈಕೋರ್ಟ್ ಹೋಗಿದ್ದಾರೆ. ಹೈಕೋರ್ಟ್ ನಮಗೊಂದು ನಿರ್ದೇಶನ ಕೊಟ್ಟಿದೆ, ಮತ ಚಲಾವಣೆ ಮಾಡಿಸಿ ಅವರಿಗೆ, ಆದರೆ ಯಾವುದೇ ರೀತಿ ರಿಸಲ್ಟ್ಸ್ ಅನೌನ್ಸ್ ಮಾಡೋ ಹಾಗಿಲ್ಲ. ನೆಕ್ಸ್ಟ್ ಫರ್ದರ್ ಡೈರೆಕ್ಷನ್ಸ್ ತನಕ ನಾವು ಯಾವುದೇ ರೀತಿ ರಿಸಲ್ಟ್ಸ್ ಅನೌನ್ಸ್ ಮಾಡಿಲ್ಲ. ಸೊ ಇದನ್ನು ಸೀಲ್ ಕವರಲ್ಲಿಟ್ಟು ಕೋರ್ಟ್ಗೆ ಫರ್ದರ್ ಡೈರೆಕ್ಷನ್ಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟು ಆಗಿದೆ ಪ್ರಾಸೆಸ್.
ಅವ್ರಿಗೆ ಮತ ಹಾಕಕ್ ಮಾತ್ರ ಹೇಳಿ ಡೈರೆಕ್ಷನ್ ಕೊಟ್ಟಿತ್ತ, ಇಲ್ಲ ಅವರು ಸ್ಪರ್ಧೆನೂ ಮಾಡಿಸಿ ಅಂತ ಏನಾದ್ರು?
ಒಂದು ಕ್ಲಾರಿಫೈ ಮಾಡ್ತೇವೆ ಇದರಲ್ಲಿ.
ನಾಮಪತ್ರ ಯಾರ್ಯಾರು ಸಲ್ಲಿಸಿದ್ರು?
ನಾಮಪತ್ರ ಅಭ್ಯರ್ಥಿ ತಮಗೆ ಬೇಕಿದ್ರೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ. ಡಾಕ್ಟರ್ ಹೋಯ್ಲಾ ಆ್ಯಂಡ್ ಅಶ್ವಿನಿ ಅನ್ನೋ ಎರಡು ಅಭ್ಯರ್ಥಿಗಳು ನಮಗೆ ನಾಮಪತ್ರ ಸಲ್ಲಿಕೆ ಆಗಿದೆ.
ಇದನ್ನ ಹೇಳಿ ಮೇಡಮ್, ಕ್ಲಾರಿಫಿಕೇಶನ್.
ಈಗ ತಾವು ಕೇಳಿದ್ರಿ, ಅಂದರೆ ವೋಟಿಂಗ್ ಮಾತ್ರನಾ ಅಥವಾ ಇದಂತ. ನಾವು ಕೆಲವು ಕಡೆ ಸ್ಪಷ್ಟೀಕರಣ ನಾವು ತಗೊಂಡಿದ್ದೀವಿ ಹಿಂದೆ ಹೆಚ್ಚು ಎಲ್ಲ ಎಲೆಕ್ಷನ್ ಇದರಲ್ಲಿ. ಒಂದ್ಸತಿ ಅವ್ರನ್ನ ವೋಟಿಂಗ್ ರೈಟ್ಸ್ ಕೊಟ್ಟರೆ ಅವರು ಮೆಂಬರ್ ಅಂತ ಕನ್ಸಿಡರ್ ಆದಂಗೆ ನಮಗೆ. ಆ ಮೆಂಬರ್ ಅಂತ ಕನ್ಸಿಡರ್ ಆದಾಗ ಅವರಿಗೆ ಕಂಟೆಸ್ಟ್ ಮಾಡುವಂಥ ಪವರು ಇರುತ್ತೆ. ಈಗ subject to outcome, anything, whatever decision, it will be subject to outcome of the High Court decision.
ಅಲ್ಲ ಮೇಡಮ್, ಹೈಕೋರ್ಟ್ ಡಿಸಿಷನ್ ಕೊಟ್ಟಿ
ಆ ಥರ ಕಂಟೆಸ್ಟ್ ಮಾಡಬಾರ್ದು ಅಂತಲೂ ಎಲ್ಲೂ ಇಲ್ಲ. ಆಯ್ತಾ? ಒಂದು ನಾನು ಕ್ಲಾರಿಫೈ ಮಾಡ್ತೀನಿ, ಕಂಟೆಸ್ಟ್ ಮಾಡಬಾರ್ದು ಅಂತಲೂ ಇಲ್ಲ. The petitioner can participate ಅಂತ ಇದೆ, ಪಾರ್ಟಿಸಿಪೇಟ್ ಅಂತ ಹೇಳಿದ್ದಾರೆ.
ವೋಟ್ ಹಾಕಕ್ಕೆ ಭಾಗವಹಿಸಿ ಅಂತ.
ಬಟ್ ಆದರೆ ಅದನ್ನ ಒಂದ್ಸತಿ ಮೆಂಬರ್ ಅಂತ ಕೊಟ್ಟ ಮೇಲೆ ನೀವೀಗ ಅವರು ಮೆಂಬರ್ ಆದರೆ ಮಾತ್ರ ವೋಟಿಂಗ್ ಪವರ್ ಇರುತ್ತೆ. ಮೆಂಬರ್ ಅಲ್ಲ ಅಂದ್ರೆ ವೋಟಿಂಗ್ ಪವರ್ ಇಲ್ಲ.
ಅದಕ್ಕೆ ಎಪಿಎಂಸಿಗಳಲ್ಲಿ, ನಗರದ ಈಗ ಎಪಿಎಂಸಿ ಇದೆ 11 ಎಲ್ಲ
ಒಂದ್ಸತಿ ವೋಟರ್ಸ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಅವ್ರ members, still they are members. ಅವ್ರ
ಅವ್ರಿಗೆ ಅವಕಾಶ ಇದೆ.
ಅವ್ರ ಸದಸ್ಯತ್ವನೇ ಇನ್ನ ಚಾಲೆಂಜಬಲ್ ಆಗಿರೋದ್ರಿಂದ ನಾವು ಅಲೋ ಮಾಡಲೇಬೇಕಾಗಿದೆ, ಮಾಡಿದ್ದೀವಿ. ಈಗ ಹೈಕೋರ್ಟಲ್ಲಿ ಅವ್ರ ಸದಸ್ಯತ್ವನ ಅಪ್ಹೆಲ್ಡ್ ಮಾಡ್ತಾರೋ ಡಿಸ್ಕ್ವಾಲಿಫೈ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಡಿಸ್ಕ್ವಾಲಿಫೈ ಆದರೆ ಅಕಾರ್ಡಿಂಗ್ಲಿ we will
ಅವರು ಅನರ್ಹಗೊಂಡಿದ್ದೀವಿ.
ಪವರ್ ಕೊಟ್ಟರೆ ಮೆಂಬರ್ಶಿಪ್ ಇನ್ನ ಮೆಂಬರ್ಶಿಪ್
ಅವ್ರು ಕೇಳಿದ್ರೆ ನಾವು ಮತ ಕೊಡಿ ಅಂತ ಹೇಳಿ, ಮತ ಹಾಕಕ್ಕೆ ಅವಕಾಶ ಕೊಡಿ.
ಇಲ್ಲ ಇಲ್ಲ, ಅವ್ರು ಹೇಳೋದು ಆಕ್ಟ್ ಒಳಗೆ, ನಗರಸಭಾ ಆಕ್ಟ್ ಅಲ್ಲಿ ವೋಟಿಂಗ್ ಪವರ್ ಬಂದ್ರೆ ನಾವು ಸ್ಪರ್ಧೆನೂ ಮಾಡ್ಬೋದು ಅನ್ನೋದಿದೆ ಒಂದು.
ಒನ್ಸ್ ಮೆಂಬರ್ ಅಂತ ಅವರು ಇನ್ನು ಅವರು ಮೆಂಬರ್ ಅಲ್ಲ ಅನ್ನೋದೇ ಇಲ್ಲಿ ಚರ್ಚೆ ಸ್ಪರ್ಧಾಗಿರೋದ್ರಿಂದ ಸಿನ್ಸ್ they are member.
ಆದ್ರೆ ಮೇಡಮ್, ಇಲ್ಲಿ ಎರಡೂ ಪಕ್ಷ ಈಗ
ಏನು? ಸಾರಿ, ಗೊತ್ತಾಗ್ಲಿಲ್ಲ. ನಮ್ಮ ನಾಮಪತ್ರ ನೋಡ್ಬೋದು. ಇಲ್ಲಿ ಬರೀ ಅಭ್ಯರ್ಥಿ ಹೆಸರು ಇರುತ್ತೆ, ಸೂಚಕರು, ಅನುಮೋದಕರು.